ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪೋಷಕರೇ ಗಮನಿಸಿ, ನಿಮ್ಮ ಮಗಳ ಹೆಸರಿನಲ್ಲಿ ಮೂರು ಸಾವಿರ ರೂ ಠೇವಣಿ ಮಾಡಿದ್ರೆ ನಿಮಗೆ ಸಿಗಲಿದೆ ಹದಿನಾರು ಲಕ್ಷ ರೂ. ಭಾರತದಲ್ಲಿ ಪೋಷಕರಿಗೆ ಹೆಣ್ಣು ಮಕ್ಕಳ ಶಿಕ್ಷಣ, ಮದುವೆಯ ಬಗ್ಗೆ ಹೆಚ್ಚು ಚಿಂತೆ ಇರುತ್ತೆ. ಹೀಗಾಗಿ ಸರ್ಕಾರವು ಇಂತಹ ಅನೇಕ ಯೋಜನೆಗಳನ್ನ ನಡೆಸ್ತಲೇ ಇದೆ. ಅವುಗಳಲ್ಲಿ ಒಂದು sukanya samriddhi yojana. ಇದರಲ್ಲಿ ಪೋಷಕರು ಕೆಲವು ಸಾವಿರ ರೂಪಾಯಿಗಳನ್ನ ಪಾವತಿಸಬೇಕಾಗತ್ತೆ ಮತ್ತು ಮುಕ್ತಾಯದ ನಂತರ ಲಕ್ಷಾಂತರ ರೂಪಾಯಿಗಳ ಆದಾಯವನ್ನ ಪಡೆಯಬಹುದಾಗಿದೆ. ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರವು ವಿಶೇಷ ಯೋಜನೆಯನ್ನ ನಡೆಸ್ತಾ ಇದೆ. ಇದರಲ್ಲಿ ಹೆಣ್ಣು ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನ ಸುಲಭವಾಗಿ ನೀಡಬಹುದು. ಸರ್ಕಾರದ ಈ ಯೋಜನೆಯಲ್ಲಿ ಹೆಣ್ಣು ಮಕ್ಕಳ ಹೂಡಿಕೆಯ ಮೇಲೆ ಶೇಕಡಾ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿಯೊಂದಿಗೆ ಆದಾಯವನ್ನ ನೀಡಲಾಗುವುದು. ಇದು ಮುಕ್ತಾಯದ ಸಮಯದಲ್ಲಿ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿಗಳ ನಿಧಿಯನ್ನ ಸೃಷ್ಟಿಸುತ್ತೆ. ಅದರ ವಿವರ ಹೀಗಿದೆ. sukanya samriddhi yojana. ಸರ್ಕಾರದ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಅಳವಡಿಸಿಕೊಳ್ಳುವ ಮೂಲಕ ನೀವು ನಿಮ್ಮ ಹೆಣ್ಣು ಮಕ್ಕಳಿನ ಹೆಸರಿನಲ್ಲಿ ಖಾತೆಗಳನ್ನ ತೆರೆಯಬೇಕು ಮತ್ತು ಪೋಷಕರು ಇದನ್ನ ಮಾಡಬೇಕಾಗತ್ತೆ. ವಾರ್ಷಿಕ ಹೂಡಿಕೆ ಮಿತಿಗಳ ಸಹ ನಿಗದಿಪಡಿಸಲಾಗಿದೆ. ವರ್ಷವಿಡೀ ಮಗಳ ಖಾತೆಯಲ್ಲಿ ಕನಿಷ್ಠ ಇನ್ನೂರ ಐವತ್ತು ರೂಗಳನ್ನ ಜಮಾ ಮಾಡಿ, ಇಲ್ಲದಿದ್ರೆ ಸರ್ಕಾರವು ಖಾತೆಯನ್ನ ಮುಚ್ಚುತ್ತೆ. ಈ ನಿಷ್ಕ್ರಿಯ ಖಾತೆಯನ್ನ ಮರುಪ್ರಾರಂಭಿಸುವಲ್ಲಿ ಸಾಕಷ್ಟು ತೊಂದರೆಗಳು ಉಂಟಾಗಬಹುದು. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಕನಿಷ್ಠ ಒಂದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿಗಳನ್ನ ಹೂಡಿಕೆ ಮಾಡಬಹುದು. ಈ ಯೋಜನೆಯಲ್ಲಿ ಜನರು ತಮ್ಮ ಮಗಳ ಹೆಸರಿನಲ್ಲಿ ಹದಿನೈದು ವರ್ಷಗಳವರೆಗೆ ಮಾತ್ರ ಹೂಡಿಕೆ ಮಾಡಬೇಕು ಮತ್ತು ಈ ಯೋಜನೆಯ ಮುಕ್ತಾಯವು ಇಪ್ಪತ್ತೊಂದು ವರ್ಷಗಳವರೆಗೆ ಇರುತ್ತೆ. ಇಪ್ಪತ್ತೊಂದು ವರ್ಷದ ನಂತರ ಹಣವನ್ನ ಬಡ್ಡಿಯೊಂದಿಗೆ ನಿಮಗೆ ಹಿಂತಿರುಗಿಸಲಾಗುತ್ತೆ. ಈ ಖಾತೆಯು ಹುಡುಗಿಯ ಕನಿಷ್ಠ ಹತ್ತು ವರ್ಷ ವಯಸ್ಸನ್ನ ನಿಗದಿಪಡಿಸಲಾಗಿದೆ. ಕುಟುಂಬದಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿದ್ದರೂ ಸಹ ಅವರು ಈ ಯೋಜನೆಯ ಲಾಭವನ್ನ ಪಡೆಯಬಹುದು. ಈ ಹೂಡಿಕೆಯ ಅಡಿಯಲ್ಲಿ ಅಧ್ಯಯನದ ಸಮಯದಲ್ಲಿ ಹಣವನ್ನ ನೀವು ಹಿಂಪಡೆಯಬಹುದು. ಈ ಯೋಜನೆಯಲ್ಲಿ ಮಗಳಿಗೆ ಹದಿನೆಂಟು ವರ್ಷ ತುಂಬಿದಾಗ ನಿಮ್ಮ ಮಗಳ ಶಿಕ್ಷಣಕ್ಕಾಗಿ ಆ ಸಮಯದಲ್ಲಿ ಮಾಡಿದ ಹೂಡಿಕೆಯು ಐವತ್ತು ಪ್ರತಿಶತವನ್ನ ನೀವು ಆರಾಮವಾಗಿ ಹಿಂಪಡೆಯಬಹುದು. ಪ್ರತಿ ತಿಂಗಳು ನೀವು ಮೂರು ಸಾವಿರ ರೂಪಾಯಿಗಳನ್ನ ಹೂಡಿಕೆ ಮಾಡಬೇಕು. ಇದು ಹದಿನೈದು ವರ್ಷಗಳ ಅವಧಿ ಇರುತ್ತೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.